ತುಮಕೂರು ನಗರದ ಎಂಪ್ರೆಸ್ ಸರ್ಕಾರಿ ಬಾಲಾಕಿಯರ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ಉಪ ಪ್ರಾಂಶುಪಾಲರಾದ ಶ್ರೀಮತಿ ಮಂಜುಳಾ ಎನ್ ರವರು ಇದೇ ಶಾಲೆಯಲ್ಲಿ ಡಿ ಗ್ರೂಪ್ ನೌಕರರಾಗಿ ಕರ್ತವ್ಯ ನಿರ್ವಹಣೆ ಮಾಡುತ್ತಿರುವ ಶ್ರೀಮತಿ ಕಾವ್ಯ ಎನ್ ರವರಿಗೆ ಪದೇ ಪದೇ ಮಾನಸಿಕ ಕಿರುಕುಳ, ಜಾತಿ ನಿಂದನೆ ಮತ್ತು ದೌರ್ಜನ್ಯವೆಸಗುತ್ತಿದ್ದಾರೆ. ಜೊತೆಗೆ ಅವರ ಮೇಲೆ ಸಾಕಷ್ಟು ಆರೋಪಗಳಿದ್ದರೂ ಅವರ ವಿರುದ್ಧ ಯಾವುದೇ ರೀತಿಯಾದ ಕ್ರಮ ಕೈಗೊಳ್ಳದ ಪ್ರಯುಕ್ತ ಇಂದು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ತುಮಕೂರು ಜಿಲ್ಲಾ ಘಟಕದ ವತಿಯಿಂದ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಮನವಿ ಪತ್ರ ಸಲ್ಲಿಸಿದ ನಂತರ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಎನ್ಕೆ ನಿಧಿಕುಮಾರ್ ಮಾತನಾಡಿ, ಎಂಪ್ರೆಸ್ ಶಾಲೆಯ ಉಪ ಪ್ರಾಂಶುಪಾಲರಾದ ಶ್ರೀಮತಿ ಮಂಜುಳಾರವರ ಮೇಲೆ ಈಗಾಗಲೇ ತುಮಕೂರು ಜಿಲ್ಲಾ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯದಲ್ಲಿ ಇದೇ ಶಾಲೆಯಲ್ಲಿ ಡಿ ಗ್ರೂಪ್ ನೌಕರರಾಗಿ ಕಾರ್ಯನಿರ್ವಹಣೆ ಮಾಡುತ್ತಿರುವ ಕಾವ್ಯ ಎನ್ ರವರ ಮೇಲೆ ಪ್ರತಿನಿತ್ಯ ಹಿಂಸೆ ನೀಡುವುದು, ಮಾನಸಿಕ ಕಿರುಕುಳ, ಜಾತಿ ನಿಂದನೆ ಸೇರಿದಂತೆ ಇತ್ಯಾದಿ ಆರೋಪಗಳನ್ನು ಹೊರಿಸಿ ಪ್ರಕರಣವನ್ನು ದೂರು ದಾಖಲಾಗಿ ಸದರಿ ಆರೋಪವು ಸಾಬೀತಾಗಿರುತ್ತದೆ. ಅಲ್ಲದೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಗಮನಕ್ಕೂ ತಂದು ಅವರು ಸಹ ತನಿಖೆಯನ್ನು ನಡೆಸಿ ಆರೋಪವು ಸಾಬೀತಾಗಿ ಉಪ ನಿರ್ದೇಶಕರ ಗಮನಕ್ಕೆ ತಂದು 6 ತಿಂಗಳು ಕಳೆದರೂ ಸಹ ಯಾವುದೇ ರೀತಿಯಾದ ಕ್ರಮ ಕೈಗೊಳ್ಳದೆ ವೃಥಾ ಕಾಲಹರಣ ಮಾಡಿರುವ ಪ್ರಯುಕ್ತ ನೊಂದಿರುವ ದಲಿತ ಹೆಣ್ಣು ಮಗಳಿಗೆ ನ್ಯಾಯ ಒದಗಿಸಿಕೊಡುವ ನಿಟ್ಟಿನಲ್ಲಿ ಇಂದು ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಿಗೆ ಮನವಿಯನ್ನು ಸಲ್ಲಿಸಿದ್ದು, ಅವರು ಈ ಕುರಿತು ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ನಮ್ಮ ಸಂಘಟನೆಯಿಂದ ಪ್ರತಿಭಟನೆಯನ್ನು ಮಾಡುವುದರ ಮೂಲಕ ದಲಿತ ಹೆಣ್ಣು ಮಗಳಿಗೆ ನ್ಯಾಯ ಒದಗಿಸಿಕೊಡಲು ಮುಂದಾಗಬೇಕಾಗುತ್ತದೆಂಬ ಎಚ್ಚರಿಕೆಯನ್ನು ನೀಡಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಎನ್ಕೆ ನಿಧಿಕುಮಾರ್, ಮುಖಂಡರುಗಳಾದ ಕೆಸ್ತೂರು ನರಸಿಂಹಮೂರ್ತಿ, ಇಮ್ರಾನ್ ಅಹಮ್ಮದ್, ಲಕ್ಷ್ಮೀನಾರಾಯಣ ಎಸ್, ಇಶ್ರಾತ್ ಉನ್ನೀಸಾ, ತುಮಕೂರು ಉಪವಿಭಾಗ ಮಟ್ಟದ ಜಾಗೃತಿ ಹಾಗೂ ಉಸ್ತುವಾರಿ ಸಮಿತಿ ನಾಮನಿರ್ದೇಶಿತ ಸದಸ್ಯರಾದ ಯೋಗೀಶ್ ಎಂಎಚ್, ರವಿಕುಮಾರ್ ಎನ್, ನಿರಂಜನ್, ತನ್ವೀರ್ ಅಹಮ್ಮದ್, ಚೆಲುವರಾಜ್, ದಿಬ್ಬೂರು ಶ್ರೀನಿವಾಸ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಬಂಧುಗಳೇ, ಏನಿವತ್ತು ಮಾನ್ಯ ಉಪನಿರ್ದೇಶಕರು ಸಾರ್ವಜನಿಕ ಶಿಕ್ಷಣ ಇಲಾಖೆ ಏನಿವತ್ತು DDP ಸಾಹೇಬರಿಗೆ ನಾವು ಒಂದು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಒಂದು ಮನವಿ ಕೊಡ್ತಾ ಇದ್ದೀವಿ. ಏನು ಮನವಿ ಉದ್ದೇಶ ಅಂದರೆ, ತುಮಕೂರಿನ ಎಂಪ್ರೆಸ್ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ಉಪ ಪ್ರಾಂಶುಪಾಲರಾದ ಶ್ರೀಮತಿ ಮಂಜುಳಾ ಎನ್ ರವರವರನ್ನ ಕರ್ತವ್ಯದಿಂದ ಅಮಾನತು ಮಾಡಬೇಕಂತ ನಾವು ಏನು ನಮ್ಮ ಸಂಘಟನೆ ವತಿಯಿಂದ ಆಗ್ರಹಿಸುವ ಜೊತೆಗೆ ಏನಿವತ್ತು ಏನು ಏನು ಮಂಜುಳಾ ಎನ್ ಅವರು ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಸರ್ಕಾರಿ ಬಾಲಕಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ಉಪ ಪ್ರಾಂಶುಪಾಲರಾದ ಸಿ ಮಂಜುಳಾರವರನ್ನು ಇದೇ ಶಾಲೆಯ ಡಿ ಗ್ರೂಪ್ ನೌಕರರಾದ ಕಾವ್ಯ ಎನ್ ಅವರನ್ನು ಕರ್ತವ್ಯ ಮಾಡಬೇಕಾದ್ರೆ ಪದೇ ಪದೇ ಮಾನಸಿಕ ಕಿರುಕುಳ, ಆಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಜಾತಿ ನಿಂದನೆ ಮಾಡೋದ್ರ ಜೊತೆಗೆ ಅವರಿಗೆ ಮಾನಸಿಕ ಕಿರುಕುಳ ಕೊಡ್ತಕ್ಕಂಥ ಮಂಜುಳಾ, ಉಪ ಪ್ರಿನ್ಸಿಪಲ್ ಮಂಜುಳಾ ಎನ್ನವರನ್ನು ಈ ಕೂಡಲೇ ಕರ್ತವ್ಯದಿಂದ ವಜಾ ಮಾಡಿ ಈ ಕೂಡಲೇ ಈ ನಮ್ಮ ತುಮಕೂರು ಡಿಸ್ಟಿಕ್ ಎಲ್ಲೇ ಇರಬಾರ್ದು ಅವ್ರದ್ದು. ಅವ್ರನ್ನ ಈ ಕೂಡಲೇ ವರ್ಗಾವಣೆ ಮಾಡಬೇಕು, ಇಲ್ಲಾಂದ್ರೆ ಈ ಕೂಡಲೇ ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಅಂತ ನಾವು ಈ ಕೂಡಲೇ ಒತ್ತಾಯಿಸೋದ್ರ ಜೊತೆಗೆ, ಏನು ದಲಿತ ಹೆಣ್ಣು ಮಗಳು ಒಬ್ಳು ಅಬಲೆ, ಗಂಡ ಗಂಡ ಇಲ್ದಂಥ ಒಬ್ಬ ಹೆಣ್ಣು ಮಗಳನ್ನ ಮಾನಸಿಕವಾಗಿ ನಮ್ಮನ್ನ ಕುಗ್ಗಿಸ್ತಾ, ಆ ಹೆಣ್ಣುಮಗಳು ಇವತ್ತು ನಾನು ನಾನು ಇವರ ಹೆಸರಿಕ್ಕಿ ನಾನು ಸತ್ತೋಗ್ತೀನಿ ಅಂತ ಅವರು ಏನು ಆತ್ಮಹತ್ಯೆ ಮಾಡ್ಕೊಳಕ್ಕೆ ಓತಕ್ಕಂಥ ಸಂದರ್ಭದಲ್ಲಿ ನಾವು ನಮ್ಮ ಸಂಘಟನೆ ನಿಮಗೆ ಬೆನ್ನೆಲುಬಾಗಿ ನಿಂತ್ಕೊಂತೀವಿ ಅಂತ ಹೇಳಿದ್ರ ಜೊತೆಗೆ, ಏನಿವತ್ತು ಮಂಜುಳೆ ಅನ್ನೋನು ಈ ಕೂಡಲೇ ಏನು ಸಂಬಂಧಪಟ್ಟ ಇಲಾಖೆ ಏನು ಮಾನ್ಯ DDPI ಸಾಹೇಬರಿಗೆ ಮನವಿ ಕೊಟ್ಟಿದ್ದೀವಿ. ಈ ಕೂಡಲೇ ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕು, ಈ ಕೂಡಲೇ ಅವ್ರನ್ನ ಕೆಲಸದಿಂದ ಅಮಾನತ್ ಮಾಡಬೇಕು ಅಂತ ಹೇಳಿದ್ರ ಜೊತೆಗೆ ಅವರು ಎಲ್ಲ ರೀತಿನೂ ಇವತ್ತು ಅಟ್ರಾಸಿಟಿ ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಆಗಿ ಕೇಸ್ ರಿಜಿಸ್ಟರ್ ಆದರೂ ಸಹ ಆ ಅಮ್ಮಂಗೆ ಭಯ ಇಲ್ದಲ್ಲೇ ರಾಜಾರೋಷವಾಗಿ ಎಲ್ಲ ಏನು ಸಾಕ್ಷಿಗಳನ್ನ ನಾಶ ಮಾಡೋಕ್ಕೋಸ್ಕರ ಎಲ್ಲ ಸಾಕ್ಷಿಗಳನ್ನ ಖರೀದಿ ಮಾಡ್ಕೊಂಡು ದುಡ್ಡು ಐತೆ ಅಂದ್ಬಿಟ್ಟು, ಏನು ರಾಜಕಾರಣದ ಸಪೋರ್ಟ್ ಐತೆ ಅಂದ್ಬಿಟ್ಟು ಇಲ್ಲಿ ಒಬ್ಬ ಅಬಲೆ ಹೆಣ್ಮಗಳ ಡಿ ಗ್ರೂಪ್ ನೌಕರ ಕಾವ್ಯನ್ನ ಅನ್ನೋರ ಮೇಲೆ ದೌರ್ಜನ್ಯ ಎಸಗ್ತಿರೋದು. ಈ ಕೂಡಲೇ ಈ ಅವ್ರನ್ನ ವಿರುದ್ಧವಾಗಿ ಈ ಕೂಡಲೇ ಅಮಾನತ್ ಮಾಡಬೇಕು. ನಾವು ಈ ನಮ್ಮ ಏನು ನಮ್ಮ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಮುಂದಿನ ದಿನಗಳಲ್ಲಿ ಏನಾದರೂ ನಾವು ಅವ್ರ ಮೇಲೆ ಕ್ರಮ ಜರುಗಿಸಲಿಲ್ಲ ಅಂದ್ರೆ ಏನು ಇಲ್ಲಿ DDP office ಮುಂದೆ, ಏನು BO office, ಇವ್ರ ಆಫೀಸ್ ಮುಂದೆ ಉಗ್ರ ಹೋರಾಟ ಮಾಡಬೇಕಂತ ಈ ಮೂಲಕ ನಾವು ಎಚ್ಚರಿಸೋ ಜೊತೆಗೆ ಅವರಿಗೆ ಕಾನೂನಿನ ತಕ್ಕ ಪಾಠ ಬರ್ಬೇಕಂತ ಈ ಕೂಡಲೇ ನಾವು ಆಗ್ರಹಿಸ್ತಾ ಇದ್ದೀವಿ. ಜೈ ಭೀಮ್.